MANDYA ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಇಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಪ್ರಥಮ ಸಭೆಯನ್ನಾಗಿ MANDYAದಲ್ಲಿ ಕರೆದಿರೋದಕ್ಕೆ ಮತ್ತು ಈ ಈ ಬ್ಲಾಕ್ನ ಇಬ್ಬರು ಅಧ್ಯಕ್ಷರಿಗೆ ಮತ್ತು ಶಾಸಕರಿಗೆ ನನ್ನ ಅಭಿನಂದನೆಯನ್ನು ಹೇಳಿಕೊಂಡು, ಚುನಾವಣೆ ನಂತರ ನಾವು ಚುನಾವಣೆ ಗೆಲುವಿನ ಒಂದು ಸಂದರ್ಭದಲ್ಲಿ ನಿಮ್ಗಳ ಜೊತೆಯಲ್ಲಿ ಸಭೆಗಳು ಮಾಡಿದ್ದು ನಮಗೆ ತಿಳಿದಂತ ವಿಚಾರ. ತದನಂತರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಓಡಾಡಿದ್ದು ನಮಗೆ ಅನುಭವದಲ್ಲಿರ್ತಕ್ಕಂಥ ವಿಚಾರ. ಆದ್ರೆ ಒಂದು ಮುಕ್ಕಾಲು ವರ್ಷದ ನಂತರ ಕಾರ್ಯಕರ್ತರನ್ನ ಕುಂದುಕೊರತೆಯನ್ನು ಆಲಿಸಿ ಮುಂದಿನ ಚುನಾವಣೆಗೆ ಸ್ಥಳೀಯ ನಾಯಕತ್ವಕ್ಕೆ ಸಜ್ಜುಗೊಳಿಸೋದಕ್ಕೆ ಸಭೆ ಕರೆದಿರೋದು ಪಕ್ಷದ ಆದೇಶದ ಪ್ರಕಾರ ಇವತ್ತು ಅದನ್ನು ವಿದ್ಯುಕ್ತವಾಗಿ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪಕ್ಷದ ಉಪಾಧ್ಯಕ್ಷರಾದ ಮಂಜುನಾಥ್ ಅವರೇ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ ಮತ್ತು ನಮ್ಮ ಚಾಮ ಮತ್ತು ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧ್ಯಕ್ಷರು ನಮ್ಮ ಮಹಾಗುರುಗಳಾದಂಥ ರಮೇಶ್ ಬಂಡಿ ಸಿದ್ದೇಗೌಡರೇ ಮತ್ತು ಪಾಂಡವಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರೇ, ದಿನೇಶ್ ಗೂಳಿಗೌಡ್ರೆ ಮತ್ತು ಈ ಒಂದು ಸಭೆಯ ಜವಾಬ್ದಾರಿ ಮತ್ತು ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ಸಹೋದರ ರವಿ ಅವರೇ ಮತ್ತು ಈ ಮಾಜಿ ವಿಧಾನ ಪರಿಷತ್ನ ಮೇಲ್ಮನೆಯ ಸದಸ್ಯರಾಗಿದ್ದಂಥ ಹಿರಿಯರಾದಂಥ ಮಲ್ತಿಮ್ಮೇಗೌಡ್ರೆ ಮತ್ತು ಅಪ್ಪಾಜಿಗೌಡ್ರೆ, ಯಾರು ಏ ಮಂಜುನಾಥ್, ನಿಮ್ಮ ಹೆಸರು ಚೇಂಜ್ ಮಾಡ್ತಾರೆ ರಾಘವೇಂದ್ರ ಅಂತ, ಹಾಗೂ ರಾಮಣ್ಣವರೇ, ನಮ್ಮ ಚಿದಂಬರ ಅವರೇ, ಎಲ್ಲ ನಮ್ಮ ಹಿರಿಯ ಕಿರಿಯ ಶಿವಪ್ಪ, ನಮ್ಮ ಮನ್ಮುಲ್ನ ಶಿವಪ್ಪನವರು ಹಾಗೂ ಎಲ್ಲ ಹಿರಿಯ ಕಿರಿಯ ಕಾಂಗ್ರೆಸ್ ಬಂಧುಗಳೇ, ಎಲ್ಲ ವಿಭಾಗದ ಮುಂಚೂಣಿ ಘಟಕದ ಹಾಗೂ ಎಲ್ಲ ವಿಭಾಗದ ಜಿಲ್ಲಾ ಮಟ್ಟದ ಅಧ್ಯಕ್ಷಗಳೇ, ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಕಾಂಗ್ರೆಸ್ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ನಾನು ಹೆಚ್ಚು ಮಾತಾಡೋದಕ್ಕೆ ಇವತ್ತು ನನಗೆ ಬೇರೆ ಕೆಲಸ ಇದೆ, ನೀವೆಲ್ಲರೂ ಅಪ್ಪಣೆ ಪಡೋದನ್ನು ನಾನು ಹೊರಡ್ತೀನಿ. ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು, ಇಲ್ಲಾಂದ್ರೆ ನಾನು ತಾವು ಅರ್ಧ ಗಂಟೆ ಇರ್ತಿದ್ದೆ.
ಒಂದು ವಿಷಯವನ್ನು ನಾನು ನೇರವಾಗಿ ಹೇಳಿ ಬಯಸ್ತೇನೆ. ನಿಮ್ಮ ಶ್ರಮದಿಂದ ನಾವು ಇಲ್ಲೂ ಕೂತಿದ್ದೀವಿ, ನಾವು ಅಲ್ಲೂ ಕೂತಿದ್ದೀವಿ. ನಿಮ್ಮ ಒಗ್ಗಟ್ಟಿನಿಂದ ಮಂಡ್ಯದಲ್ಲಿ ಕಾಂಗ್ರೆಸ್ ಇಲ್ಲ ಅಂತ ಹೇಳ್ತಿದ್ದವರಿಗೆ ಉತ್ತರನೂ ಸಿಕ್ಕಿ karnataka ದಲ್ಲಿ ಸರ್ಕಾರ ಬರಬೇಕಾದ್ರೆ ಮಂಡ್ಯದ ಪಾತ್ರಗಳು ಕೂಡ ಆರು ಜನ ಶಾಸಕರು ಸಿಕ್ತು ಅನ್ನೋದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಬಂಧುಗಳ ಶ್ರಮ ಅನ್ನೋದನ್ನ ನಾನು ಸದಾಕಾಲ ನೆನೆಸ್ತೇನೆ. ಆದ್ರೆ ಒಂದು ನಮ್ಮಿಂದ ತಡವಾಗಿ ಕಾರ್ಯಕರ್ತರ ವಿಚಾರದಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದ್ರೆ ಸರ್ಕಾರ ಅಂದು ಘೋಷಣೆ ಮಾಡಿದಂತ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ಅಭಿವೃದ್ಧಿಯ ವಿಚಾರದಲ್ಲಿ ಸ್ವಲ್ಪ ನಾವು ತಡವಾಗಿ ಪ್ರಾರಂಭ ಮಾಡಿದ್ವಿ, ಈಗ ಪ್ರಾರಂಭ ಆಗಿದೆ. ಆ ಕಾರಣಕ್ಕೋಸ್ಕರ ಸಾಕಷ್ಟು ನಿಮ್ಮ ವಿಚಾರಗಳಿಗೆ ನಾವು ಸ್ಪಂದಿಸಲಿಕ್ಕಾಗಿಲ್ಲ. ಆ ಒಂದು ಸಣ್ಣ ಪುಟ್ಟ ಗೊಂದಲವನ್ನ ಒಂದು ಮನೆಯ ಮಕ್ಕಳಂತೆ ನಾವು ಹೊಟ್ಟೆಗೆ ಹಾಕೊಂಡು ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರವನ್ನು ನಾವು ಹೊರಗಡೆ ಮಾತಾಡ್ತಾರೆ. ಮುಂದೆ ಬರ್ತಕ್ಕಂಥ ನಮ್ಮ ಕೈಗಾರಿಕೆ ಹೇಳುದು ರವಿ ಕ್ಷೇತ್ರದಲ್ಲಿ ಇವಾಗ ನಗರಸಭೆ ಚುನಾವಣೆಯೂ ಇದೆ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯೂ ಇದೆ. ಅತಿ ಹೆಚ್ಚು ಚುನಾವಣೆ ನಿಮ್ಮ ಕ್ಷೇತ್ರದಲ್ಲೇ ಇದೆ. ಅಂದ್ರೆ ನಮಗೆ ಬರೀ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಇದ್ರೆ ನಿಮಗೆ ಒಂದು ನಗರಸಭೆಯೂ ಹೆಚ್ಚುವರಿ ಆಗಿರೋದ್ರಿಂದ ಇಡೀ ಜಿಲ್ಲಾ ಕೇಂದ್ರದ ನಗರಸಭೆಯನ್ನು ಹಿಡಿತಕ್ಕಂಥದ್ದು ಈ ಸಂದರ್ಭದಲ್ಲಿ ಅತ್ಯಂತ ಪ್ರಸ್ತುತ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈಗ ರವಿ ಹೇಳಿದಂತ ರೀತಿಯಲ್ಲಿ ಒಂದು ಓಟಲ್ಲಿ ಕೇಂದ್ರದ ಸಚಿವರು ಬಂದು ಓಟ್ ಹಾಕೋದಿಲ್ಲ. ಆ ಓಟು ಇವತ್ತು ನಮಗೆ ಒಂದು ಮುಂದೆ ನಾವು ಹೇಗೆ ಒಗ್ಗೂಡಬೇಕು ಅನ್ನೋದನ್ನ ಸೂಚಕವಾಗಿದೆ. ಹಲವಾರು ರಾಜಕೀಯ ವಿಶ್ಲೇಷಣೆಗಳನ್ನ ಈಗ ಮಾತಾಡೋದಂದ್ರೆ ಪಕ್ಷಕ್ಕೆ ಸೀಮಿತವಾಗೋಣ, ರಾಜಕೀಯ ವಿಚಾರಗಳನ್ನ ಬೇರೆ ಚುನಾವಣೆ ಸಂದರ್ಭದಲ್ಲಿ ಮಾತಾಡೋಣ. ನಿಮ್ಮೆಲ್ಲರಲ್ಲಿ ನಾನು ಒಬ್ಬ ಕಾಂಗ್ರೆಸ್ನಾಗಿ ಮನವಿ ಮಾಡೋದಿಷ್ಟೇ, ನಾವು ಎಷ್ಟು ಒಗ್ಗಟ್ಟಾಗಿರ್ತೀವಿ ಅಷ್ಟು ನಮ್ಮ ಪಕ್ಷ ಮತ್ತು ನಮ್ಮ ಆಡಳಿತಕ್ಕೆ ನಮ್ಮ ಪ್ರತಿನಿಧಿಗಳು ನಮ್ಮ ಜವಾಬ್ದಾರಿನಲ್ಲಿ ಅವರ ಆಯ್ಕೆ ಆಗಲಿಕ್ಕೆ ಕಾರಣ ಆಗ್ತದೆ. ತಾವೆಲ್ಲರೂ ಒಗ್ಗೂಡಿ ರವಿ ಜೊತೆಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಹಾಗೂ ಮಂಡ್ಯ ಕೇಂದ್ರ ಸ್ಥಾನ ಆದ್ದರಿಂದ ನೀವು ಎಷ್ಟು ಕಾಂಗ್ರೆಸ್ನ ಮುಂಚೂಣಿಯಲ್ಲಿ ನಿಂತೀರಿ ಅದು ಇಡೀ ಜಿಲ್ಲೆಗೆ ಸೂಚಕವಾಗಿರ್ತದೆ. ಆ ಒಂದು ಖ್ಯಾತಿಯನ್ನ ಮಂಡ್ಯ ವಿಧಾನಸಭಾ ಕ್ಷೇತ್ರ ಮತ್ತು ಮಂಡ್ಯ ತಾಲೂಕು ಗಳಿಸಿಕೊಳ್ಳಿ ಅನ್ನುವಂತಹ ಶುಭದ ನುಡಿಗಳನ್ನು ಹೇಳಿ ತಮಗೆಲ್ಲರಿಗೂ ಮತ್ತು ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.